ಈ ಎಲ್ಲವುಗಳ ಸಾಕಾರ ಮೂರ್ತಿ ಅವರು. ಅಂಥ ತಾಯಿಯನ್ನು ನಾವು ಗೌರವಿಸ್ತಾ ಬಂದಂಥವ್ರು ಭಾರತೀಯರು. ಮುಂದೂ ಸಹಿತ ನಾವು ಗೌರವಿಸ್ತಾ ಇರಬೇಕು. ಇತ್ತೀಚೆಗೆ ನಮ್ಮ ಶಿಕ್ಷಣ ನಮ್ಮನ್ನ ಆ ತಂದೆ ತಾಯಿಗಳಿಂದ ಸ್ವಲ್ಪ ದೂರ ಸರಿಸ್ತಾ ಇದೆಯೇನೋ ಅಂತ ಅನಿಸ್ತೈತೆ ನನಗೆ. ಮೊನ್ನೆ ನಮ್ಮ ಮಠಕ್ಕೆ ಒಂದು ಹುಡುಗಿ ಬಂದಿತ್ತು, ಬಿ ಎಸ್ ಸಿ ನರ್ಸಿಂಗ್ ಮಾಡಿದ್ಲು. ಬರಾಗ ಒಬ್ಬ ಮುದುಕನ್ ಕರ್ಕೊಂಡು ಬಂದಿದ್ಲು. ಹರಕು ದೋತ್ರ, ಚಪ್ಪಲ್ಲ ಹರಿದಿದ್ದು, ದಾಡಿ ಮಾಡ್ಕೊಂಡಿದ್ದಿಲ್ಲ. ಬಂದ್ರೆ ಬೆಳಗ್ಗೆ ಎಂಟುವರೆಗೆ ಬಂದಿದ್ರು. ನಾ ಬಾಗ್ಲ ತೆಗೆದ ಕೂಡಲೇ ಒಳಗೆ ಬಂದ್ರು. ಬಂದ ಕೂಡಲೇ ಆ ಹುಡುಗಿ ಅಂತ ಆ ಮನುಷ್ಯ ಮುದುಕೋಗ ನೀ ಇಲ್ಲೇ ನಿಂದ್ರು ಅಂದ್ರು. ತಾ ಒಳಗೆ ಬಂದ್ಲು. ಏನವ್ವ ಯಾಕೆ ಬಂದಿ ಅಂತ ಕೇಳಿದೆ. ಅಪರ್ನ ಬಿ ಎಸ್ ಸಿ ಮಾಡೀನ್ರಿ, ಜಿಲ್ಲಾ ಆಸ್ಪತ್ರೆಯೊಳಗೆ ನರ್ಸಿಂಗ್ ಪೋಸ್ಟ್ ಹೊಂಟವ್ರಿ, ನನಗಷ್ಟು ನೌಕರಿ ಹಚ್ಬೇಕ್ರಿ ಅಂತ. ಅವ್ರು ಯಾರು ಅಲ್ಲೇ ಬಿಟ್ಟು ಬಂದೆ. ಇಲ್ಲ ಅಲ್ರಿ, ಅವ್ರು ಯಾರು ಇಲ್ಲ, ಅವ್ರು ನಮ್ಮವ್ರು ನಮ್ಮವ್ರು ಅಂತ ಇಷ್ಟ ಅಂತ. ಆಯ್ತು, ಪ್ರಯತ್ನ ಮಾಡೋನು ನೋಡೋನು ಅಂತ ಹೇಳಿದೆ. ನಾ ಹೇಳ್ತೀನಿ, ಸಿವಿಲ್ ಸರ್ಜನ್ಗೆ ಹೇಳ್ತೀನಿ, ಕಲೆಕ್ಟ್ರಿಗೆ ಹೇಳ್ತೀನಿ, ಹೇಳೋನು ಮಾಡೋನು ಅಂತ ಹೇಳಿ ನಾ ಹುಡುಗಿ ಹಿಂದಿಂದ ಹೊರಗೆ ಬಂದೆ. ಬಂದ ಕೂಡಲೇ ಆ ಮುದುಕ ಕಾಲ್ ಮ್ಯಾಗ ಬಿದ್ದು ಬೇಡ್ಕೊಳಕತ್ತದ, ಯಪ್ಪ ನನ್ನ ಮಗಳನ್ನಿಟ್ಟು ಎಲ್ಲಾರ ಹಚ್ಚಿಬಿಡ್ರಿ ನೌಕರಿಗೆ, ನಾನು ನಿಶ್ಚಿಂತಕ್ಕೆ ನೋಡ್ರಿ ಅಂತ ಅಂದ. ಅಂದ ಕೂಡಲೇ ನನ್ನ ಎದೆ ಡಬ್ಬಂತು. ಅಲ್ಲ, ಈ ಹುಡುಗಿ ತನ್ನ ಅಪ್ಪನ ಒಳಗೆ ಕರ್ಕೊಂಡು ಬರ್ಲಾಕ ನಾಚಿದ್ಲಲ್ಲ, ಯಾಕಂದ್ರೆ ಹರಕು ದೋತ್ರ ಹರಕಂಗಿ ಹಾಕೊಂಡು ಬಂದಿದ್ದ, ದಾಡಿ ಮಾಡ್ಕೊಂಡಿದ್ದಿಲ್ಲ, ಹಂಗ ಯದ್ವಾ ತದ್ವಾ ಬಂದಿದ್ದ, ಅವ ನಮ್ಮ ಅಪ್ಪ ಅಂತ ಹೇಳಾಕಿಗೆ ನಾಚ್ಕೊಳಕ್ ಹತ್ತಿದ್ಲು. ಯಾಕಪ್ಪ ಹಿಂಗ ಅಂತ ಅನಿಸ್ತು ನನಗೆ. ಅವರಪ್ಪ ಅವರವ್ವ ಇನ್ನು ಕೆಲವು ಮಂದಿ ಹುಡುಗರ ಕಡೆ ಹೋಗಿರ್ತೇನೆ, ಇಳಕಲ್ ಸೀರಿ ಹಣಿ ಮ್ಯಾಗ ಅಗಲ ಕುಂಕುಮ ಹಚ್ಕೊಂಡಿದ್ಲು ಅಂದ್ರೆ ಈಕೆ ನಮ್ಮವ್ವ ಅಂತ ಹೇಳಾಕ್ ಒಂದಿಟ್ಟು ಹುಡುಗರು ನಾಚ್ಲಾಕ್ ಹತ್ಯಾವ ನಾಲಾಯಕರು.
ಹತ್ತು ಬರೀ.
ಅವಾಗ ನನಗನಿಸ್ತೈತಿ, ಇವು ಏನು ಮನುಷ್ಯರಿಗೆ ಜನ್ಮ ಕೊಟ್ಟಾರೋ ಏನು ಹುಳುಗಳಿಗೆ ಜನ್ಮ ಕೊಟ್ಟಾರ ಯಾವರ
ಖರೇನ?
ಅಲ್ಲಿ ಜಗತ್ತ ಏನೇ ಅದ್ರಾಕ ಆಗೋಲ್ರಕ್ರಿ. ನಮ್ಮವ್ವ ಹೆಂಗದಾಳ ಆ ರೂಪದಾಗ ನನ್ನ ದೇವ್ರಕ್ಕಿ, ಹೆಂಗದಾಳ ಆ ರೂಪದಾಗ ನನ್ನ ದೇವ್ರಕ್ಕಿ, ಮತ್ತೆ ಹೆಂಗೂ ಇರ್ಬೇಕಾಗಿಲ್ಲ. ಮೊನ್ನೆ ಒಬ್ರು ಡೆಪ್ಯೂಟಿ ಡೈರೆಕ್ಟರ್ ಬಂದಿದ್ರಿ ಎಜುಕೇಶನ್.
ಡಿಸ್ಟಿಕ್ಕಿಗೆ ಅವರು ಒಬ್ರು ಇರ್ತಾರೆ, ಶಿಕ್ಷಣಾಧಿಕಾರಿಗಳು ಬಂದಿದ್ರು, ಮಗನ್ ಕರ್ಕೊಂಡು ಬಂದಿದ್ರು. ಇಬ್ರು ನಮಸ್ಕಾರ ಮಾಡಿದ್ರು. ಮಾಡಿ ಮಗನಿಗೆ ನೀವು ಒಂಜಾರ ಹೊರಗೆ ನಿಂದ್ರ ತಮ್ಮ ಅಂದ್ರು. ಅವ್ನು ಹೊರಗೆ ಹೋದ. ಸಾಹೇಬ ಕಾಲ್ ಮ್ಯಾಗ ಬಿದ್ದವನ ಗಳ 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 ಅಳಾಕತ್ತಿದ್ರು. ಹೇಳಪ್ಪ ಏನಾಗೈತೆ ಹೇಳು ಅಂತಂದೆ. ಅಪ್ಪ ಅವ್ರ, ನಾ ಶಿಕ್ಷಣಾಧಿಕಾರಿ ರೀ, ನನಗೆ ಅಧಿಕಾರ ಭಾಳ ಚಲೋ ಐತಿ. ನನ್ನ ಮಗನ್ನ ಜಿಲ್ಲಾದಾಗ ನಂಬರ್ ಒನ್ ಇಂಗ್ಲೀಷ್ ಮೀಡಿಯಂ ಸಾಲಿಗೆ ಹಾಕಿ ಸಾಲಿ ಕಲಿಸೀನಿ. ಮ್ಯಾಟ್ರಿಕ್ ಆಗುತ್ತಾನ ನಮ್ಗೂಡ್ ಉಣ್ತಿದ್ದೇನೆ ರೀ. ಮ್ಯಾಟ್ರಿಕ್ನಿಂದ ಹಿಡ್ಕೊಂಡು ಇವತ್ತಿನ ನಾನು ನಮ್ಗೂಡ್ ಒಟ್ಟ ಉಣ್ಣಕ್ಕೆ ಕರೆದ್ರೆ ಬರುವುದಿಲ್ಲ, ನಮ್ಗೂಡ್ ಉಣ್ಣೋದಿಲ್ಲ. ಎಲ್ಲರ ಸಭಾ ಸಮಾರಂಭದಾಗ ಹೋದ್ರ ನಮ್ಮನ್ನು ಬಿಟ್ಟು ಹಿಂದರ ನಿಂದಿರ್ತಾನ, ಮುಂದರ ಹೊಕ್ಕಾನ, ಇವ್ರು ನಮ್ಮಪ್ಪ ಅಂತ ಹೇಳ್ಕೊಳಕ್ ನಾಚ್ಕೊಳಕ್ ಹತ್ಯಾನ. ಅಪ್ಪ ಅವ್ರ, ಅವ ಇಂಗ್ಲೀಷ್ ಚಲೋ ಕಲ್ತಾನ, ನಮ್ಗೊಂಜರ ಇಂಗ್ಲೀಷ್ ಕಚ್ಚ ಐತ್ರಿ. ಹಿಂಗಾಗಿ ನಮ್ಮನ್ನ ನಮ್ಮಪ್ಪ ಅಂತ ಎಲ್ಲಿ ಹೇಳ್ಕೊಂಡದ್ದನ್ನು ಕೇಳ್ಬೇಕಂತ ನನ್ನ ಕಿವಿ ಭಾಳ ಕಾತರದಿಂದ ಕಾಯಕತ್ಯಾವ್ರಿ. ಇಂಥ ಶಾಣೆ ಹುಡುಗ ಇವ್ರಪ್ಪ ಯಾರು ಅಂತ ಯಾರ ಕೇಳ್ಯಾರು, ನಮ್ಮ ಹೆಸರು ಹೇಳ್ಯಾನು ಅಂತ ನಮ್ಮ ಕಿವಿ ಕಾತರದಿಂದ ಕೇಳ್ಯಾವ್ರಿ. ಒಟ್ಟ ಎಲ್ಲಿ ನಮ್ಮ ಪರಿಚಯ ಮಾಡಿಕೊಟ್ಟಿಲ್ಲ ಇವತ್ತಿನ ತನ. ಏನ್ ನಮ್ಮ ದುರ್ದೈವ್ರಿ ಅಪ್ಪನವ್ರ ಅಂತ. ಅಲ್ಪ ತಪ್ಪ ಅವಂದೇನು ನಮ್ದಲ್ಲ. ಹೌದ್ರಿ ಅಪ್ಪ ಅವ್ರ, ನಾ ಎಲ್ಲ ಸಾಲಿ ಬಿಟ್ಟು ಒಯ್ದು ಆ ಕ್ರಿಶ್ಚಿಯನ್ ಸಾಲ್ಯಾಗ ಹಾಕಿದ್ದೇನ್ರಿ. ಅದರ ಪರಿಣಾಮ ನನಗೆ ಹಿಂಗಾತ್ರಿ. ಇಂಗ್ಲೀಷ್ ಕಲಿಸ್ಬೇಕಂತ ಹೋದೇನ್ರಿ, ಹಿಂಗಾತ್ರಿ ಅಂತ. ಹೆಂಗ ಆಗೋದು ನಿಮ್ಮ ಸಂಸಾರ? ಮೊನ್ನೆ ಪುಣಾದಾಗ ಹದಿನೈದು ದಿವಸದಿಂದ ನಡೆದ ಘಟನೆ ಹೇಳ್ತೀನಿ. ಒಬ್ಬರನ್ನ ಮಾತಾಡ್ಸಕ್ ಹೋಗಿದ್ದೆ, ಭಾಳ ಬೆನ್ನ ಹತ್ತಿದ್ರು ಅವ್ರು. ಇಲ್ರಿ, ಏಳು ಎಂಟು ತಿಂಗಳಾತು ಹಾಸ್ಪಿಟಲ್ದಾಗ ಅದಾರ, ಕೋಮಾದಾಗ ಅದಾರ. ಡಾಕ್ಟರ್ ಅಂತಾರ ಯಾವಾಗ ಹೊರಗೆ ಬರ್ತಾನ ಬರ್ತಾನ, ನಮ್ಗೇನು ಹೇಳಕ್ ಬರುದಿಲ್ಲ ಅಂತಾರ. ನೀವೊಂದ್ಜರ ಬಂದು ಆಶೀರ್ವಾದ ಮಾಡಿ ಹೋಗ್ರಿ ಅಂತ. ನಾವು ಹಾದೆ ದವಾಖಾನೆಗೆ. ಹೋದ ಕೂಡಲೇ ಏನು ಅರವಳಿಕೆಯೊಳಗೆ ಇರಲಿಲ್ಲ, ತಿಳುವಳಿಕೆ ಅವಸ್ಥೆ ಇರಲಿಲ್ಲ, ಅರವಳಿಕೆಯೊಳಗಿದ್ದ. ನೋಡಿದೆ, ಹೊರಗೆ ಬಂದು ಕೇಳಿದೆ, ಏನಾಗೈತಪ್ಪ, ಯಾಕೆ ಹಿಂಗಾತು ಅಂತ. ದೊಡ್ಡ ಸಂಪತ್ತುಳ್ಳವ್ರಿ ಇಬ್ಬರು ಗಂಡ ಹೆಂಡತಿ, ಪ್ರತಿಷ್ಠಿತರು ಊರಾಗ. ಒಂದ ಮಗಳು, ಒಂದ ಮಗಳು ಮತ್ತೊಬ್ಬರು ಕೂಡ ಪ್ರೇಮ ಮಾಡಿ ಓಡ್ ಹೋಗಾಕ್ ತಯಾರಾದ್ಲು. ತಾಯಿನ ಕೇಳಿದ್ಲು, ಓಡಿ ಹೋಗಿ ಲಗ್ನ ಮಾಡ್ಕೊಳ್ಳು ಏನ್ ಲಗ್ನ ಮಾಡ್ಕೊಂಡು ಓಡಿ ಹೋಗ್ಲು ಅಂತ ಕೇಳಿದ್ಲಂತ. ತಿಳಿತಾನೆ ಇದ್ರ ಅರ್ಥ ನಿಮ್ಗೆ? ಲಗ್ನ ಮಾಡ್ಕೊಂಡು ಓಡಿ ಹೋಗ್ಲು ಏನು ಓಡಿ ಹೋಗಿ ಲಗ್ನ ಮಾಡ್ಕೊಳ್ಳು ಅಂತ ಅವ್ರ ಅವನ್ ಕೇಳಿದ್ಲಂತ. ಅವ್ರವ್ ಅಂದ್ಲಂತ, ಚಪ್ಪಲ ಹರಿಯಂಗ ಹೊಡಿಲೆ ಏನ್ ಹರಿದ ಚಪ್ಪಲ್ಲೇ ಹೊಡಿಲೆ ಅಂತ ಆಕಿ ಕೇಳಿದ್ಲ.
ಸಿಟ್ಟು ಬಂತಾಕಿ. ಆದ್ರ ಮಗಳ ಮ್ಯಾಗ ಭಯಂಕರ ಪ್ರೀತಿ. ಅವ್ರ ಆಸ್ತಿ ಇರೋದ ಅದ ಒಂದ ಒಂದ ಮಗಳು, ಮತ್ತೇನಿರ್ಲಿಲ್ಲ ಮನ್ಯಾಗ, ಏನೂ ಕೊರತಿರ್ಲಿಲ್ಲ. ಹೇಳಾರ್ದ ಹುಡುಗಿ ಓಡ್ ಹೋತು. ರಗಡ್ ತಿಳಿಸಿ ಹೇಳಿದ್ರು, ಯವ್ವ ಈ ಜಗತ್ನಾಗ ಏನ್ ಬೇಕಾದ್ದಕ್ ಸಿಗ್ತೈತಿ ರೊಕ್ಕ ಕೊಟ್ರ, ಅಪ್ಪ ಅವ್ವ ಸಿಗುದಿಲ್ಲ. ಗಂಡ ಸತ್ರ ಮತ್ತೊಂದು ಮಾಡ್ಕೊಳಕ್ ಬರ್ತೈತಿ, ಹೆಣ್ಣ ಸತ್ರ ಮತ್ತೊಂದು ಮಾಡ್ಕೊಳಕ್ ಬರ್ತೈತಿ, ಮನಿ ಬಿದ್ರ ಕಟ್ಕೊಳಕ್ ಬರ್ತೈತಿ, ಹೊಲ ಹೋದ್ರ ಮತ್ತೊಂದು ತಗೊಳಕ್ ಬರ್ತೈತಿ, ಎಲ್ಲಾನು ಖರೀದಿ ಮಾಡಕ್ ಬರ್ತೈತಿ. ಅವ್ವ ತಂದೆ ತಾಯಿನ ಖರೀದಿ ಮಾಡಕ್ ಬರುದಿಲ್ಲ, ಮತ್ತೊಂದು ಸಿಗುದಿಲ್ಲ ಈ ಜಗತ್ನ್ಯಾಗ. ಅವು ಏನ್ ಕೊಟ್ರು ಸಿಗುದಿಲ್ಲ ಅವು. ಅದಕ್ಕೆ ಹಂಗ ಮಾಡಕ್ ಹೋಗ್ಬೇಡ. ಈಕಿ ಅಂದ್ಲು, ನನ್ನ ಅಬ್ದುಲ್ಲಾ ಅಂತವ ಅಲ್ಲ ಅಂದ್ಲು. ನೀ ತಿಳಿತಾನೆ ನಿಮ್ಗೆ ಇದ್ರ ಅರ್ಥ? ನನ್ನ ಅಬ್ದುಲ್ಲಾ ಅಂತವ ಅಲ್ಲ ಅಂದ್ಲು. ಓಡ್ ಹೋದ್ಲು. ಎಷ್ಟು ಆಘಾತ ಆತು ಆ ತಾಯಿಗಂದ್ರ, ಮೂರನೇ ದಿವಸನ ಹಾರ್ಟ್ ಅಟ್ಯಾಕ್ ಆಗಿ ತಾಯಿ ತೀರ್ಕೊಂಡ್ರು. ಆಕಿನ ಅಂತ್ಯವಿಧಿ ಮಾಡಿ ಮನೆಗೆ ಬಂದ್ರು, ಬ್ರೇನ್ ಹೆಮರೇಜ್ ಆತಿ ಉಂಟ, ಮೆದುಳಿನಲ್ಲಿ ರಕ್ತಸ್ರಾವ ಆಗಿ ಬಿದ್ದ ಅಪ್ಪ. ಅವ ಈಗ ಎಂಟು ತಿಂಗಳಾತು ದವಾಖಾನೆಗೆ ಅದ, ಎದ್ದೇ ಇಲ್ಲ, ತೀರಿ ಹೋತಲ್ಲ ಮನಿನ. ಯಾವ ಮಗುವಿಗೆ ಜನ್ಮ ಕೊಟ್ಟಿದ್ರು ಈ ಮನಿ ದೀಪ ಹಚ್ಚವ್ರಂತ, ದೀಪ ಹಚ್ಚಿದ್ಲು ಆರ್ಸಿದ್ಲು ನೀವ ತಿಳ್ಕೊರಿ. ನಮ್ಮ ಮಕ್ಕಳಿಗೆ ಬಹಳ ಶಿಕ್ಷಣ ಕಲಿಸ್ಬಾರ್ದು ಅಂತ ಪಕ್ಷದಳು ಅವನ ನಾನಲ್ಲ, ತುಂಬಾ ಚೆನ್ನಾಗಿ ಕಲಿಸ್ಬೇಕು, ಆದ್ರೂ ಕೂಡ ಒಳ್ಳೆ ಸಂಸ್ಕಾರ ಕೊಡ್ಬೇಕು ನಮ್ಮ ಮಕ್ಕಳಿಗೆ, ಒಳ್ಳೆ ಸಂಸ್ಕಾರ ಕೊಡ್ಬೇಕು. ನೀವೆಲ್ಲಿ ಹೋದ್ರಂದ್ರೆ ತಗೊಂಡ ಹೋಗ್ಬೇಕು. ಗುಡಿಗೆ ಹೋದ್ರೆ ಗುಡಿಗೆ ತಗೊಂಡು ಹೋಗ್ಬೇಕು, ಮಠಕ್ಕೆ ಹೋದ್ರೆ ಮಠಕ್ಕೆ ಕರ್ಕೊಂಡು ಹೋಗ್ಬೇಕು, ತೀರ್ಥಯಾತ್ರೆಗೆ ಹೋದ್ರೆ ತೀರ್ಥಯಾತ್ರೆಗೆ ಕರ್ಕೊಂಡು ಹೋಗ್ಬೇಕು. ಪ್ರತಿಯೊಂದು ವಿಷಯಗಳನ್ನು ಕಲಿಸ್ಬೇಕು. ತಾಯಿ ಮತ್ತು ಮಕ್ಕಳು ದೂರ ಆಗ್ಬಾರ್ದು. ಮಕ್ಕಳು ತಾಯಿಯ ಬಗ್ಗೆ ಯಾವಾಗಲೂ ಗೌರವ ಭಾವ ತಾಳ್ಬೇಕು, ಹಂಗ ತಾಯಿ ಇರಬೇಕು. ತಾಯಿ ಮಕ್ಕಳಿಗೆ ತನ್ನ ಆಚರಣೆಯಿಂದನೇ ಎಲ್ಲ ಕಲಿಸ್ತಿರ್ತಾಳೆ. ತಂದಿ ರಕ್ತ ಸುರಿಸಿ ತನ್ನ ಚಲೋ ಶರ್ಟ್ ಮಕ್ಕಳಿಗೆ ತಾ ತಗೋಬೇಕಾದಂತ ಬಟ್ಟೆ ಮಕ್ಕಳಿಗೆ ಹೊಲಿಸಿ ಮಕ್ಕಳು ಬಿಟ್ಟಂತ ಹಳಿ ಶರ್ಟ್ ತಾ ಹಾಕೋತಾನ. ಹರಗ್ ದೋತ್ರ ಉಟ್ಕೋತಿದ್ದ, ಈಗ ಹರಕ್ ಪ್ಯಾಂಟ್ ಹಾಕೋತಾನ, ಹರಕ್ ಚಪ್ಪಲ್ ಹಾಕೊಂಡಿರ್ತಾನ. ಕಷ್ಟಪಟ್ಟು ಸಾಲಿ ಕಲಿಸ್ತಾನ, ಚಲೋ ಹುಡುಗಿ ನೋಡಿ ಲಗ್ನ ಮಾಡ್ತಾನ. ಇಡೀ ಊರೆಲ್ಲ ಲಗ್ನ ಮಂಟಪದಾಗ ಆನಂದೋತ್ಸವ ಆಚರಿಸ್ತಿರ್ತಾರ. ಆ ಹುಡುಗನ ಅಪ್ಪ ಒತ್ತಟ್ ಮೂಲಿಗೆ ಕೈ ಹಚ್ಕೊಂಡು ಕುಂತಿರ್ತಾನ ಹಿಂಗ್ ತಲೆಗೆ. ಅವನ ತಲ್ಯಾಗ ಒಂದ ಕಾಣಿಸ್ತಿರ್ತೈತಿ, ಇಷ್ಟೆಲ್ಲ ಸಾಲ ಮಾಡೀನಿ, ಇದನ್ನ ಯಾವಾಗ ಹರಿದು.
ಎಲ್ಲರೂ ಆನಂದ ಪಡ್ಲಕತ್ಯಾರ. ಆದ್ರೆ ಇವನ್ ತಲೆಯಾಗಿ ಈ ಸಾಲ ಯಾವಾಗ ಹರಿದು? ಈ ಹುಡುಗ ನೌಕರಿ ಹಚ್ಚಾಕ ಸಾಲ ಮಾಡಿದೆ, ಲಗ್ನ ಮಾಡಕ್ ಸಾಲ ಮಾಡಿದೆ, ಇವ ಹುಡುಗ ನಾಳೆ ನನ್ನ ಕೈಯಾಗ ಇರ್ತಾನೋ ಏನು ಇದ್ದದ್ದನ್ನು ತಗೊಂಡು ಹೋಗ್ತಾನೋ ಯಾರಿಗೆ ಗೊತ್ತು ಅಂತ. ಅದಕ್ಕೆ ಈ ಸಂದರ್ಭದಲ್ಲಿ ನಾ ಯಾಕೆ ಮಾತು ಹೇಳ್ತೇನೆ ನಮ್ಮ ಹೊಸ ಪೀಳಿಗೆ ಅಂದ್ರ, ಇದಕ್ಕೆ ಹಿಂಗಾಗಬಾರ್ದು ಅಂತ ತಿಳ್ಕೊಂಡನ ನಮ್ಮ ಪೂಜ್ಯರು ಈ ಮಾತೃ ಪೂಜನೆಯನ್ನ ಇಟ್ಕೊಂಡಿದ್ದ. ನಮ್ಮ ಮೊನ್ನೊಂದು ಊರಾಗ ಹಿರಿಯರ ಪಾದ, ನಾನು ವರ್ಷಕ್ಕೊಂದು ನೂರು ಸಾಲ್ಯಾಗ ಸಾಲಿ ಹುಡುಗರ ಕಡೆಯಿಂದ ತಂದೆ ತಾಯಿ ಪಾದ ಪೂಜೆ ಮಾಡಿಸ್ತೇನೆ. ಪ್ರತಿ ವರ್ಷ ಒಂದು ನೂರು ಹಳ್ಳ್ಯಾಗ ಪ್ರತಿ ವರ್ಷ ಮಾಡಿಸ್ತೇನೆ. ಅದರಿಂದ ಪೂಜಾ ಮಾಡಿಸಿ ಏನ್ ಮಾಡ್ತೀನಿ ಗೊತ್ತೈತೇನ್ರಿ? ಪಾದ ಹಿಡಿಬೇಕು ಮಕ್ಕಳು, ಪ್ರತಿಜ್ಞೆ ಮಾಡ್ಬೇಕು, ನಮ್ಮಪ್ಪ ನಮ್ಮವನ ಮಾತು ಕೇಳ್ತೇನೆ, ನಮ್ಮಪ್ಪ ನಮ್ಮವ್ ಎದ್ದು ಕೂಡಲೇ ನಮಸ್ಕಾರ ಮಾಡ್ತೀನಿ, ನಮ್ಮಪ್ಪ ನಮ್ಮವನ ಮಾತು ಮೀರಂಗಿಲ್ಲ ನಾನು ಅಂತ ಪ್ರತಿಜ್ಞೆ ಮಾಡ್ಬೇಕು. ತಂದೆ ತಾಯಿಗಳು ಮಕ್ಕಳ ತಲೆ ಮ್ಯಾಗಿಟ್ಟು ಅವರು ಪ್ರತಿಜ್ಞೆ ಮಾಡ್ಬೇಕು. ಏನಂತ? ನಮ್ಮ ಮಕ್ಕಳ ಮನ್ಯಾಗಿದ್ದಾಗ ರೇಡಿಯೋ ಟಿ ವಿ ಹಚ್ಚಂಗಿಲ್ಲ ಅವ್ರು ಹೋದಾಗ. ಎರಡನೇ ಪ್ರತಿಜ್ಞೆ ಏನಪ್ಪಾ? ಮಕ್ಕಳು ಮನ್ಯಾಗಿದ್ರಂತಂದ್ರೆ ನಾವು ಯಾವ ಚಟ ಮಾಡಂಗಿಲ್ಲ, ದುಶ್ಚಟ ಮಾಡ, ಬೀಡಿ ಸೇದೋದು, ತಂಬಾಕು ತಿನ್ನೋದು, ಗುಟ್ಕಾ ಇಂಥದ್ದು ಏನೂ ಮಾಡ, ಮಕ್ಕಳಿಗೆ ಕಾಣ್ಲಾರ್ದಂಗೆ ಮಾಡ್ರಿ, ಆದ್ರೆ ಮಕ್ಕಳ ಮುಂದೆ ಮಾಡಬೇಡ್ರಿ. ಮೂರನೇದ್ದು, ಮಕ್ಕಳ ಮನ್ಯಾಗಿದ್ದಾಗ ನಾವು ಗಂಡ ಹೆಂಡತಿ ಒಟ್ಟ ಜಗಳ ಆಡಂಗಿಲ್ಲ. ಇವು ಮೂರು ಪ್ರತಿಜ್ಞೆ ಅವ್ರು ಮಾಡುವ. ಇದರಿಂದ ಸಾವಿರಾರು ಮನೆಗಳು ಸುಧಾರಿಸಿದವ್ರಿ. ನಮ್ಮ ಮಕ್ಕಳು ಪಾದ ಪೂಜೆ ಮಾಡಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಅಪ್ಪ ಅವನ್ನ ಅಪ್ಕೊಂಡ್ರ ಇಬ್ರು ಅಳಾಕತ್ತಾರ, ಬಿಡಿಸೋರು ಯಾರು ಅವ್ರನ್ನ? ಅಂತ ಪರಿಸ್ಥಿತಿ ಬರ್ತೈತಿ.